Cutest player in Bigg Boss, ತುಂಬಾ ಪ್ಯೂರೆಸ್ಟ್ ಸೋಲ್. ಇಲ್ಲಿಗೆ ಫಿಲ್ಟರ್ ಇಲ್ಲ, ಇಲ್ಲಿ ಏನಿದೆಯೋ ಅದೇ ಬರ್ತಾ ಇದೆ. ಸೊ ಇದೆಲ್ಲ ಪ್ರಾಕ್ಟಿಕಲ್ ಆಗಿ ನೋಡಿದಂತ ಮನುಷ್ಯ ಆ ಥರ ಮಾತುಗಳು ಹೇಳ್ಬಿಟ್ಟಾಗ ತುಂಬಾ ಬೇಸರ ಆಯ್ತು. ಬಟ್ ಓಕೆ, ಅಣ್ಣ ಅಲ್ವಾ, ದೊಡ್ಡವ್ರು ಮಾತಾಡ್ತಾರೆ ಬಿಡಿ ಅಂತ.
11 ವಾರಗಳ ಕಾಲ ಮನೇಲಿದ್ರಿ, ಯಾರ್ಯಾರು ಏನೇನು ಅಂತ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಒಂದು ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಒಂದೊಂದು ಒಪಿನಿಯನ್, ಒಂದೊಂದು ವರ್ಡ್ ಅಲ್ಲಿ.
Okay, let's go.
Bhavya.
Bhavya physical strong, mentally ಇನ್ನೊಂಚೂರು strong ಆಗಬೇಕು.
Yamuna.
Energy.
Dhanraj.
Innocence ಇರೋ ಒಬ್ಬ ಒಳ್ಳೆ ಆಟಗಾರ.
ಗೌತಮಿ.
ಪಾಸಿಟಿವಿಟಿಯಿಂದ ಹೊರಗಡೆ ಬಂದು ನಿಜವಾದ ಆಟ ತೋರಿಸ್ತಿರೋ ಆಟಗಾರ್ತಿ.
Anusha.
Cutest player in Bigg Boss, ತುಂಬಾ purest soul.
Dharma.
Sweetheart.
LawyerJagadish.
Content king.
Trivikram.
Player.
Hamsa.
Darling.
Manasa.
Manasa ನನಗೆ ಫೇವ್ರೆಟ್, ನನ್ನ ಮೋಸ್ಟ್ ಫೇವ್ರೆಟ್ ಗುಂಡು.
ಗುಂಡು.
ಗುಂಡು, ಅವಳು ನಾನು ಗುಂಡು ಅಂತಾನೆ ಕರಿತಿದ್ದೆ ಮನೇಲಿ.
Okay. Gold.
Gold. ಗೋಲ್ಡೆ.
ಗೋಲ್ಡ್.
ಗೋಲ್ಡ್, ನಿಜವಾಗ್ಲೂ ಗೋಲ್ಡ್. ಆ ವ್ಯಕ್ತಿಗೆ ಇಲ್ಲಿಗೆ ಫಿಲ್ಟರ್ ಇಲ್ಲ, ಇಲ್ಲಿ ಏನಿದೆಯೋ ಅದೇ ಬರ್ತಾ ಇದ್ದಿದ್ದು. So gold.
Aishwarya.
Aishwarya head strong, ತುಂಬಾ ಮಾನಸಿಕವಾಗಿ ತುಂಬಾ ಸ್ಟ್ರಾಂಗ್ ಇರುವಂತ ವ್ಯಕ್ತಿ.
ಚೈತ್ರ.
ಅನವಶ್ಯಕ ಮಾತುಗಳನ್ನ ಬಿಟ್ಟರೆ ಟಾಪ್ 5 ಹೋಗೋ ಎಲ್ಲ ಲಕ್ಷಣಗಳಿದೆ.
ಅವ್ರ ಮದುವೆಗೆ ಹೋಗ್ತೀರಾ?
ಖಂಡಿತ ಹೋಗ್ತೀನಿ.
Manju.
Strategy king.
Mokshitha.
ಕ್ಲಾರಿಟಿಯ ವಿಚಾರದಲ್ಲಿ ತುಂಬಾ ಕ್ಲಾರಿಟಿ ಸಿಕ್ಕಿದೆ, ಇನ್ನು ಆಟ ಶುರು ಮಾಡಲಿ.
ರಂಜಿತ್.
ರಂಜಿತ್ ಬಿಗ್ ಬಾಸ್ ಮನೆಗೆ ತುಂಬಾ ಅವಶ್ಯಕವಾದಂತ player, but very unfortunate.
Hanumanthu.
ನೇರ ನುಡಿ.
ನಾನ್ ಮಾಡೀನ್ರಿ,
ನೀವು ಮಾಡ್ರಿ.
Okay. Rajat.
Strong player, ಕೆಲವೊಂದು ವಿಷಯಗಳಲ್ಲಿ ವೀಕ್ ಆಗಿದ್ದ, ಆ ವಿಷಯಗಳನ್ನ ಈ ವಾರ ಕರೆಕ್ಟ್ ಮಾಡ್ಕೊಂಡಿದ್ದಾನೆ. ಅಣ್ಣ ಹೇಳಿದ್ಮೇಲೆ ಚೆನ್ನಾಗಿ ಆಡ್ತಾನೆ.
ಶೋಭಾ ಶೆಟ್ಟಿ.
ಶೋಭಾ ಶೆಟ್ಟಿ ನನ್ನ ಪಾಯಿಂಟ್ ಆಫ್ ವ್ಯೂಲಿ ಅವಳು ಲಯನೆಸ್ಸೆ, ಸಿಂಹಿಣಿ.
ಎಸ್. ಅಂಡ್ ಈ ಬರುವಂತ ಟೈಮಲ್ಲಿ ಒಂದು ಟಾಸ್ಕ್ ಕೊಡ್ತಾರೆ,
Punching, punch session.
ಆ ಟೈಮಲ್ಲಿ ನಿಮ್ಮ ಫೋಟೋ ಹಾಕ್ಬಿಟ್ಟು ಮಂಜು ಅವ್ರು ಸಿಕ್ಕಾಪಟ್ಟೆ ಪಂಚ್ಗಳನ್ನ ಮಾಡ್ತಾರೆ, ನೀವು ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಅನಿಸ್ತು ಬರ್ತಾ ಇರ್ಬೇಕಾದ್ರೆ. ಸೊ ಅವ್ರು ಹೇಳಿದಂತ ಕಾರಣ ಹೆಂಗ ಅನಿಸ್ತು?
ಬೇಕು ಅಂತ ಕೊಟ್ಟಂತ ಕಾರಣಗಳು ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಅದೆಲ್ಲ ಇವಾಗ ನಾನು ಅವರ ಫೋಟೋ ಇಟ್ಬಿಟ್ಟು ಪಂಚ್ ಮಾಡಿದ್ದೆ. ಸೊ ಅದಾದ್ಮೇಲೆ ಅವ್ರಿಗೆ ನನಗಿಂತ ಜಾಸ್ತಿ ಐಶ್ವರ್ಯ ಮೇಲೆ ಕಾರಣಗಳಿತ್ತು, ಹಾಗಾಗಿ ಅವ್ರು ಕೊಟ್ಟರು. ಅಣ್ಣ ಯಾವಾಗ ಸೆಕೆಂಡ್ ಚಾನ್ಸ್ ಕೊಟ್ಟರು ಹೋಗಿಟ್ಟು ಒಂದಷ್ಟು ಬೇಡದೇ ಇರೋ ಕಾರಣಗಳು ಕೊಟ್ಟರು. ನನಗೆ ಅದ್ರ ಬಗ್ಗೆ ತುಂಬಾ ಅಸಮಾಧಾನ ಇದೆ. ಅಡುಗೆ ಮನೆ ವಿಚಾರ ಆಗಿರ್ಬೋದು, ಮುಜುಗರ ಅನ್ನೋ ವಿಚಾರ ಮತ್ತೆ ತೆಗೆದಿದ್ದು, ಇದೆಲ್ಲ ತುಂಬಾ ಅನವಶ್ಯಕ. ಮುಜುಗರ ಅಂತ ಮಾತಾಡಿದ್ದು ಅವರು ಇವರು, ಮಧ್ಯದಲ್ಲಿ ನನ್ನ ಹೆಸರು ತಗೊಂಡು ಮಾತಾಡ್ತಿರೋದು. ಅಂಡ್ ಅಡುಗೆ ಮನೆ ವಿಚಾರವಾಗಿ ಎಷ್ಟೋ ಜನ ಆಲ್ಮೋಸ್ಟ್ ಎವ್ರಿ ಡೇ ಬಂದ್ಬಿಟ್ಟು ಮಂಜುನ ಕೂತ್ಕೊಂಡು ಏನು ಮಾಡಿದೆ ಚಿನ್ನ, ಓಯ್ ಸೂಪರ್ ಆಗಿದೆ ಚಿನ್ನ ಅಂತ ತುಂಬ ಎಂಜಾಯ್ ಮಾಡಿಕೊಂಡು ಅದನ್ನ ತಿಂತಿದ್ದಂಥ ವ್ಯಕ್ತಿ. ಅವರೇ ಆ ಮಾತುಗಳನ್ನ ಅಂದಾಗ ಈ ಥರದೆಲ್ಲ ತುಂಬಾ. ಆಮೇಲೆ ಅವ್ರು ಕ್ಯಾಪ್ಟನ್ ಆಗಿದ್ದಾಗ, ಆಮೇಲೆ ಅವರು ಅಡುಗೆ ಡಿಪಾರ್ಟ್ಮೆಂಟ್ ಇದ್ದಾಗ ಗೊತ್ತಾಗ್ತಿತ್ತು, ತುಂಬಾ ಟಫೆಸ್ಟ್ ಡಿಪಾರ್ಟ್ಮೆಂಟ್ ಮನೇಲಿರೋದು ಅಡುಗೆ ಡಿಪಾರ್ಟ್ಮೆಂಟ್. ಕಸ ಗುಡಿಸೋದು, ಬಾತ್ರೂಮ್ ಕ್ಲೀನ್ ಮಾಡೋದು, ಬೆಳಗ್ಗೆ ಒಂದ್ಸತಿ ಮುಗಿದ್ರೆ ಮುಗೀತು, 1 ಅವರ್ ಕೆಲಸ. ಅಡುಗೆ ಡಿಪಾರ್ಟ್ಮೆಂಟ್ ಬೆಳಗಿಂದ ರಾತ್ರಿವರೆಗೂ ಕೆಲಸ ಮಾಡ್ಬೇಕು ನಾವಲ್ಲಿ. ಕಾಲೆಲ್ಲ ಬಿದ್ದೋಗೋದು ಯಶವಂತ್, ನಿಂತ್ಕೊಳಕ್ ಆಗ್ತಿರ್ಲಿಲ್ಲ. ಈ ವಾರ ರೈಸ್ ಒಂದೇ ಬ್ಯಾಗ್ ಬಂದಿತ್ತು. ಆ ಒಂದು ಬ್ಯಾಗ್ ರೈಸ್ನ 12 ಜನಕ್ಕೆ ಮೇಂಟೈನ್ ಮಾಡಬೇಕು ಅಂದ್ರೆ 2 ದಿನಕ್ಕೆ ಒಂದ್ಸತಿ ರೈಸ್ ಮಾಡ್ಬೇಕಾಗಿತ್ತು ನಾವು. ಮಿಕ್ಕಿದ ಟೈಮೆಲ್ಲ ಚಪಾತಿ ದೋಸೆ. 12 ಜನಕ್ಕೆ 3-3 ಚಪಾತಿ 3-3 ದೋಸೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಮಾಡ್ಬೇಕಾಗಿತ್ತು, ಎಷ್ಟು ನಿಂತ್ಕೋಬೇಕಾಗಿತ್ತು ಅಂತ. ಸೊ ಇದೆಲ್ಲ ಪ್ರಾಕ್ಟಿಕಲ್ ಆಗಿ ನೋಡಿದಂಥ ಮನುಷ್ಯ ಆ ಥರ ಮಾತುಗಳು ಹೇಳ್ಬಿಟ್ಟಾಗ ತುಂಬಾ ಬೇಸರ ಆಯಿತು. ಬಟ್ ಓಕೆ, ಅಣ್ಣ ಅಲ್ವಾ, ದೊಡ್ಡವರು ಮಾತಾಡ್ತಾರೆ ಬಿಡಿ ಅಂತ.
ಎಸ್, ಆಮೇಲೆ ರಜತ್ ಅವರು ಬಂದಿದ್ದ ವೀಕಲ್ಲಿ ಕಳಪೆ ಆಗಿ ಹೋಗ್ತಾರೆ ಬಂದಿದ್ದ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಹೋಗೋ ಟೈಮಲ್ಲಿ ಇನ್ನೊಂದು ನಿಮ್ಗೂ ಕೂಡ ಹೇಳ್ತಾರೆ, ಕೈ ಕೈ ಹಿಡ್ಕೊಂಡು ನನಗೆ ಮಾಡಕ್ ಆ ತರ ಬರಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಇಂಡೈರೆಕ್ಟ್ ಆಗಿ ಹೇಳಿದ್ರು.
ಹ್ಮ್
ಆಮೇಲೆ ನೀವು ಮತ್ತೆ ಐಶ್ವರ್ಯ ಒಂದಷ್ಟು ಮಾತಾಡಿದಾಗ ನೀವು ಒಂಚೂರು ಅಲ್ಲಿ ಟ್ರಿಗರ್ ಆಗ್ತೀರಾ.
ಹ್ಮ್ ಹ್ಮ್ ಹ್ಮ್
ಸೊ ಆ ವರ್ಡ್ ಹೇಳಿದಾಗ ನಿಮ್ಗೆ ಅನ್ಸಿದ್ದು?
ನಾನು ಆಕ್ಚುಲಿ ಅವರು ರಜತ್ ಆ ಥರ ಹೇಳಿದಾಗ, ನಾನು ಐಶ್ವರ್ಯ ಮಾತಾಡಿದಾಗ ನಾನು ಅದನ್ನೇ ನಾನು ಅನ್ಕೊಂಡಿದ್ದೆ, ಅದು ಇದಕ್ಕೆ ನಾವು ಕೇರ್ ಮಾಡಿ ರಿಯಾಕ್ಟ್ ಮಾಡ್ಬಿಟ್ರೆ ಅವ್ರು ಗೆದ್ದಂಗಾಗತ್ತೆ, ಅವ್ರು ಹೇಳಿದ್ದು ನಿಜ ಅಂತ ಅವ್ರು ಸ್ಟ್ಯಾಂಡಿಗೆ ನಿಂತ್ಕೊಂಡ್ಬಿಡ್ತಾರೆ. ಅಲ್ವಲ್ಲ, ಏನಕ್ಕೆ ರಿಯಾಕ್ಟ್ ಮಾಡಬೇಕು? ರಿಯಾಕ್ಟ್ ಮಾಡಿದ್ರೆ ತಾನೇ ಓ ನಾನು ಹೇಳಿದ್ದೇನೋ ಆಗಿದೆ ಅದಕ್ಕೆ ಇವ್ರು ತಗೋತಾ ಇದ್ದಾರೆ ಅಂತ ಅವ್ರು ಅನ್ಕೊಳ್ಳೋದು. ರಿಯಾಕ್ಟ್ ಮಾಡೋದೇ ಬೇಡ, ನಾವಲ್ಲ, ಏನಕ್ಕೆ ರಿಯಾಕ್ಟ್ ಮಾಡಿ ಅವ್ರನ್ನ ಗೆಲ್ಸೋಣ, ನಮ್ಮ ಪಡಗ್ ನಾವು ಅವ್ರ ಮುಂದೆ ನಗ್ನಗ್ತಾ ಇರೋಣ, ತಪ್ಪೇನಿದೆ ಅದ್ರ ಅಷ್ಟೇ.
ಎಸ್, ಮನೇಲಿ ತುಂಬಾ ನನಗೆ ಕಂಟ್ರೋಲ್ ಮಾಡಕ್ಕಾಗದೆ ಒಂದ್ ಸರಿ ಟ್ರಿಗರ್ ಆದೆ ಅಂತ ಅಂದ್ರೆ ಯಾವ್ದಾರ ಸಿಚುವೇಶನ್?
ಜಗದೀಶ್ ಸರ್ ಜೊತೆ ಆದಂಥ ಜಗಳ ಒಂದು, ಆ್ಯಂಡ್ ಅದು ತುಂಬ ನನಗೆ ಕಂಟ್ರೋಲ್ ಮಾಡ್ದಂಗೆ ರಂಜಿತ್ ತಡೆದಿದ್ದಕ್ಕಾಯ್ತು ಅವತ್ತು. ಬ್ಯಾರಿಕೇಡ್ ಹಿಂದೆ ಇದ್ವಿ, ಅವ್ರು ಆ ಕಡೆ ಇದ್ರು, ನಾನು ಈ ಕಡೆ ಇದ್ದೆ. ಅವಾಗ ತುಂಬ ಒಂದು ಕೆಟ್ಟ ಪದ ನನ್ನ ಮೇಲೆ ಬಳಸ್ತಾರೆ. ಸೊ ಅವಾಗ ತುಂಬ ಟ್ರಿಗರ್ ಆಗಿದ್ದು. ಅದಾದ್ಮೇಲೆ ಜೋಡಿ ಟಾಸ್ಕ್ ಮುಂಚೆ ಚೈತ್ರನ ಜೊತೆ ಒಂದ್ಸರಿ ಜಗಳ ಆಗುತ್ತೆ, ನಾನು ಕಾಲಿಡ್ತೀನಿ ಚೇರ್ ಮೇಲೆ. ಸೊ ಅಲ್ಲಿ ಚೈತ್ರ ಆಡಿದಂಥ ಮಾತುಗಳು ಸಿಕ್ಕಾಪಟ್ಟೆ ಟ್ರಿಗರ್ ಆಗೋಗುತ್ತೆ ನನಗೆ. ಆ ಮಾತುಗಳು ನಾನು ತೊಗೊಳಕ್ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಆ ಎರಡು ಮೂಮೆಂಟ್ ತುಂಬಾ ಟ್ರಿಗರ್ ಆದಂಥ ಮೂಮೆಂಟ್.
ಎಸ್.